ಈ ಪ್ರೀತಿ ಮಾಡೋರಿಗೆ ಒಂಥರ ಕ್ಲಾಸ್ ಇದ್ದಂಗೆ ಇರುತ್ತೆ.
ಹಾಂ, ಒಂದು ಹೌದು ಹೌದು, ಕ್ಲಾಸ್ ಇದ್ದಂಗೆ.
ಕ್ಲಾಸ್ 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 ಪಕ್ಕ ಪಕ್ಕ ಲವರ್ಸ್ ತುಂಬ ಇಷ್ಟ ಆಗುತ್ತೆ.
ಸೊ ಫೆಬ್ರವರಿಲಿ ಯಾರೆಲ್ಲ ಈ ಫೆಬ್ರವರಿಲಿ ಪ್ರಪೋಸ್ ಮಾಡೋಣ ಅಂತ ಅನ್ಕೊಂಡವರೆಲ್ಲ ಮೂವಿಗೆ ಹೋಗಿ ಆರಾಮಾಗಿ ನೋಡ್ಕೊಂಡು ಬಂದು ಪಾಠ ಕಲ್ತ್ಕೋಬಹುದು.
ಹಾಂ
ಇಲ್ಲ, ಅಲ್ಲೇ ಪ್ರಪೋಸ್ ಮಾಡ್ಬಿಡ್ತಾರೆ
ಕರ್ಕೊಂಡು ಹೋಗೋದೇ ಬೆಟರ್.
ಥಿಯೇಟ್ರಲ್ಲೇ.
ಸರ್ ನೋಡಿ, ಪ್ರೇಮಿಗಳೆಲ್ಲರೂ ಆದಷ್ಟು ಬೇಗ ಹೋಗಿ ನೀವು ಪ್ರೇಮ ನಿವೇದನೆ ಮಾಡ್ಕೋಬೇಕು ಅಂತ ಅನ್ಕೊಂಡಿರೋದನ್ನ ನೀವೇನು ಕಷ್ಟಪಡೋದು ಬೇಡ, ಸಿನಿಮಾನ ಎಲ್ಲ ಹೇಳಿ ಕಲಿಸುತ್ತೆ ಅಂತ.
ಹಾಂ, ಹೌದು ಹೌದು
ಸರ್, ಈ ಪ್ರೀತಿ ಪ್ರೇಮ ಅಂತ ವಿಚಾರ ಬಂದಾಗ ನಮಗೆ ನೀವೆಲ್ಲ ತುಂಬ ಗುರುಗಳು ಅಂತ ಅನ್ನಿಸ್ತೀರ. ಅದು ಹೆಂಗೆ ಸಾಧ್ಯ? ಕೆಲವೊಂದಷ್ಟು ಹಾಡುಗಳಲ್ಲಿ ಆ ಮ್ಯೂಸಿಕ್ಗಳಲ್ಲೇ ನಮಗೆಲ್ಲಾನು ಅರ್ಥ ಆಗ್ಬಿಡತ್ತೆ. ಸೊ ಈ ಸಿನಿಮಾ ಅಂತ ಬಂದಾಗ ಸರ್ ಹೇಳ್ತಾ ಇದ್ರು ಫೆಬ್ರವರಿ ಮತ್ತು ಪ್ರೀತಿ ಪ್ರೇಮ ಈ ಥರದ ವಿಚಾರಕ್ಕೆ ಅಂತಾನೆ ಈ ಸಿನಿಮಾ ಇರೋದು, ಪ್ರೇಮಿಗಳಿಗೆ ತುಂಬ ಬೇಗ ಕನೆಕ್ಟ್ ಆಗುತ್ತೆ ಅಂತ. ಸೊ ಈ ಮ್ಯೂಸಿಕ್ ಅಂತ ಬಂದಾಗ ನೀವು ಯಾವಾಗ್ಲೂ ಪ್ರೇಮಿಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೀರಾ. ನಾವೊಂದು ನಿಮ್ಮ ಯಾವುದಾದ್ರೂ ಒಂದು ಮ್ಯೂಸಿಕ್ ಯಾವುದಾದ್ರೂ ಒಂದು ಹಾಡು ಹಾಕ್ಬಿಟ್ರೆ ಸಾಕು, ನಮ್ಮ ಮನಸ್ಸಲ್ಲಿ ಏನಿದೆ ಎಲ್ಲ ಅವ್ರಿಗೆ ಅರ್ಥ ಆಗುತ್ತೆ ಅಂತ. ಸೊ ಈ ಸಿನಿಮಾದಲ್ಲೂ ಕೂಡ ಸಾಂಗ್ಸ್ಗಳು ಹಾಗೆ ಇಷ್ಟ ಆಗ್ತಿದೆ, ಅದ್ರ ಬಗ್ಗೆ ಏನು ಅನ್ಸುತ್ತೆ ಅಂತ ಸರ್?
ನಂಗೆ ಅದು ಸರ್ಪ್ರೈಸ್ ಆ್ಯಕ್ಚುಲಿ, ಯಾಕೆಂದರೆ ನನಗೆ ಇನ್ನು ರೊಮ್ಯಾಂಟಿಕ್ ಮೂವೀಸೇ ಇಷ್ಟ ಇಲ್ಲ.
ಓಕೆ,
ನಾನು ರಿಯಲ್ ಲೈಫಲ್ಲಿ ಲವ್ ಸ್ಟೋರಿಗೆ ಹೋಗೋದೇ ಇಲ್ಲ, not even one.
ಹೋ Okay,
ನನ್ನ ಕಾಲೇಜ್ ಡೇಸಲ್ಲೂ ಕಾಲೇಜ್ ಡೇಸಲ್ಲೂ ಅದು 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 ಬೇರೆ, ಅದು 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 ಬೇರೆ.
ಸರ್, ಕಾಲೇಜ್ ಡೇಸಲ್ಲಿ ಏನಾದ್ರೂ ಸ್ವಲ್ಪ ಲವ್ ಗಿವ್.
ಅದು ಇವಾಗ only action films, James Bond, okay, Mission Impossible
ಆಗಿದ್ದು ಈಗ ಮೇ ಬಿ ವರ್ಕೌಟ್ ಆಗ್ತಿದೆ. okay, ಓಹೋ,
ಹಾಂ, ರಿವರ್ಸ್
ಹ್ಮ್
and ಈ ಥರ.
ಸರ್.
ಹಾಂ
ಎನಿವೆ, ಈ ಫಿಲ್ಮಲ್ಲಿ ಮೆಲಡಿ ಸಾಂಗ್ಸ್ ಎಲ್ಲ ಐದೂ ಮೆಲಡಿ ಸಾಂಗ್ಸ್ ಬೇಕು ಅಂತ ಹೇಳಿದರು ಇವರು.
ಹ್ಮ್
ಆಮೇಲೆ ನಾನು ಸ್ಟೋರಿ ಫಸ್ಟ್ ಕೇಳಿದಾಗ ಸ್ವಲ್ಪ ಕನ್ಫ್ಯೂಸ್ ಆಗಿದೆ, ಯಾಕೆಂದರೆ ಏನೋ ಒಂಥರ ಏನೋ ವಿಚಿತ್ರ ಸ್ಟೋರಿ ಥರ ಅನ್ನಿಸ್ತಿತ್ತು.
ಹ್ಮ್
ಆ್ಯಂಡ್ ಎಂಡು ನಂಗೆ ಇನ್ನೂ ರಿವೀಲ್ ಮಾಡಿರಲಿಲ್ಲ ಅವರು, ಇದು ಸೀಕ್ರೆಟ್ ಸೀಕ್ರೆಟ್ ಇತ್ತು.
ಹ್ಮ್ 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 ಹ್ಮ್
ಬಟ್ ಎಲ್ಲ ಮೆಲಡಿ ಸಾಂಗ್ಸ್ ಬೇಕು ಅಂತ.
ಹ್ಮ್
ಸೊ ಅದು ನನ್ನ ಸ್ಟೈಲು, ಸೊ ಅದು ಈಸಿಯಾಗಿ ವರ್ಕ್ ಆಯ್ತದು.
ಹ್ಮ್
ಬಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡುವಾಗ it was very challenging and
hmm hmm
ನಾ ಬಟ್ ಸರ್, ಹೌದು ಹೌದು ಹೌದು,
ಏನೋ ತುಂಬ ಎಫರ್ಟ್ ಎಫರ್ಟ್ ಹಾಕಿ ಇದು ಮಾಡಿದ್ದು ಅದು.
ಹ್ಮ್
ಯಾಕೆಂದರೆ ಇದರಲ್ಲಿ ಸಿನಿಮಾಟೋಗ್ರಫಿ ಎಕ್ಸ್ಟ್ರಾರ್ಡಿನರಿ, ತುಂಬ ಚೆನ್ನಾಗಿದೆ.
ಓಕೆ ಹ್ಮ್ ಹ್ಮ್ ಹ್ಮ್
And all technical elements, you know in editing ಇರ್ಬೋದು ಅಥವಾ ಮದನ್ ಹರಿಣಿ ಅವ್ರ ಕೊರಿಯೋಗ್ರಫಿ ಇರ್ಬೋದು, ಆ್ಯಂಡ್ ಆಲ್ the performances ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್ hmm ಹ್ಮ್ ಇನ್ನೊಂದು, ನಿಮ್ಮ ಎಲ್ಲ ಸಿನಿಮಾ ಸ್ಟೋರಿಗಳನ್ನು ನೋಡಿದಾಗ ತುಂಬ ಜನಕ್ಕೆ ಅನಿಸಿದ್ದು ಈ ಲವ್ ವಿಚಾರದಲ್ಲಿ ನೀವು ಪಿ ಹೆಚ್ ಡಿ ಮಾಡಿದ್ದೀರಾ ಅಂತ.
ಸೊ ಇದು ಪಕ್ಕಾ love story, it is ಪಕ್ಕಾ ಲವ್ ಸ್ಟೋರಿ and entertainment.
ಪಿ ಎಚ್ ಡಿ ಇಲ್ಲ, ಆಮೇಲೆ ಗೊತ್ತಾಗ್ಬಿಡುತ್ತೆ ಮನೆಯವ್ರಿಗೆ.
<laughs>
ಕಾಲೇಜ್ ಡೇಸ್ ಎಲ್ಲ ಬಚ್ಚಿಟ್ಟಿದ್ದೀನಿ ನನ್ನ ವೈಫ್ಗೆ.
ಓಕೆ, ಸೀಕ್ರೆಟ್.
ಸೊ ಬಟ್ ನಾನೇನು ಲವ್ ಮಾಡಿ ಮದುವೆ ಆಗಿಲ್ಲ.
ಓಕೆ,
ಸೊ ಲವ್ ಮಾಡಿದ್ದೆ, ಬಟ್ ಅದು ಮದುವೆ ಆಗಲಿಲ್ಲ.
ಹಾಂ,
ಬಟ್ ಇನ್ನೊಂದು ಏನಂದರೆ, ನಂದು ನನ್ನ ವಿಚಾರ, ಅದಕ್ಕೋಸ್ಕರ ನಾನು ನಾನು ಲವ್ ಸ್ಟೋರೀಸ್ ಮಾಡ್ತೀನಿ ಅಂತಲ್ಲ.
ಓಕೆ,
ಸೊ ನೀವು ವರ್ಲ್ಡ್ ಸಿನಿಮಾ ನೋಡ್ಕೊಂಡು ಬನ್ನಿ, ಟೈಟಾನಿಕ್, ಓಕೆ, ನೋಟ್ಬುಕ್, ಕನ್ನಡದಲ್ಲಿ ಫಿಲಿಮ್ ನೋಡಿ, ಚೆಲುವಿನ ಚಿತ್ತಾರ,
ಹ್ಮ್ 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 ಹ್ಮ್
ಮುಂಗಾರು ಮಳೆ.
ಮುಂಗಾರು ಮಳೆ ಲವ್ ಸಬ್ಜೆಕ್ಟ್ ರೂಲ್ ಮಾಡಿರೋ ಥರ ಇಂಡಸ್ಟ್ರಿನ ಬೇರೆ ಯಾವ ಸಬ್ಜೆಕ್ಟು ರೂಲ್ ಮಾಡಿಲ್ಲ ಇದುವರೆಗೂ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ಪ್ರತಿಯೊಂದು ಹೊಸದು ಅದರಲ್ಲಿ ಹೊಸಬರನ್ನ ಏನಾದ್ರೂ ತಗೋತಾರೆ ಜನ ಅಂದರೆ ಅದು ಲವ್ ಸಬ್ಜೆಕ್ಟಿಂದನೇ ಜಾಸ್ತಿ, ಅದೇ ರೂಲ್ ಮಾಡಿರೋದು.
ಓಕೆ. ಹ್ಞೂ
ಸೊ ಆ ಲವ್ಗೆ ಸಾವೇ ಇಲ್ಲ.
ಹ್ಞೂ
ಹೆಣ್ಣು ಗಂಡು ಇರೋವರೆಗೂ ಅದು ಲವ್ ಸ್ಟೋರೀಸ್ ನಡೀತಾನೇ ಇರುತ್ತೆ.
ಓಕೆ. ಸೊ ಈ ಫೆಬ್ರವರಿ ತಿಂಗಳು ಈ ಪ್ರೇಮಿಗಳ ದಿನ ಅಂತೆಲ್ಲ ಏನು ಸೆಲೆಬ್ರೇಟ್ ಮಾಡ್ತೀವಿ, ಅದನ್ನು ಆಲ್ರೆಡಿ ನೀವು ಎಲ್ಲ ತಿಂದಾಕ್ಬಿಟ್ಟಿದ್ದೀರಾ. ಎಲ್ರಿಗೂ ತುಂಬ ಕೆಲಸ ಇರ್ತಿತ್ತು, ಅದನ್ನು ಈಸಿ ಮಾಡಿದ್ದೀರಾ. ಸಿನಿಮಾ ಇನ್ನೂ ನೋಡ್ತಿದ್ದವ್ರಿಗೆ ಏನು ಹೇಳ್ತೀರಾ?
ದಯವಿಟ್ಟು ಒಂದು ಅಪ್ಪಟ ಕನ್ನಡ ಸಿನಿಮಾ ತುಂಬ ಪ್ರೀತಿಯಿಂದ ಇದು ಕನ್ನಡ ಜನ ಜನತೆಗೆ ತಲುಪಲಿ ಅಂತ ಮಾಡಿದ್ದೀವಿ.
ಹ್ಞೂ
ಯಾಕೆಂದರೆ ಕನ್ನಡದ ಆಡಿಯನ್ಸ್ ಹೆಂಗೆ ಅಂದರೆ ಅವ್ರಿಗೆ ದಾಹ ಇದೆ ಒಳ್ಳೊಳ್ಳೆ ಸಿನಿಮಾ ನೋಡಬೇಕು ಅಂತ.
ಹ್ಞೂ
ನೋಡಿ, ನಮ್ಮಲ್ಲಿ ಎಲ್ಲ ಲ್ಯಾಂಗ್ವೇಜ್ ಸಿನ್ ಫಿಲಿಮ್ಗಳು ಓಡುತ್ತೆ, ಇಲ್ಲಿ ಜಾಸ್ತಿ ಓಡುತ್ತೆ, ನಮ್ಮ ಜನನೇ ಜಾಸ್ತಿ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ತಮಿಳ್ ಫಿಲಿಮು, ತೆಲುಗು, ಮಲಯಾಳಂ ಮಲಯಾಳಂ ಕೂಡ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ
ಏನಕ್ಕೆ ಅಂದರೆ ಅವ್ರಿಗೆ ಒಳ್ಳೆ ಸಿನಿಮಾ ಬೇಕು.
ಆ
ಸೊ ನಾವು ಮಾಡ್ತಿರೋ ಸಿನಿಮಾಗಳು ಇನ್ನೂ ಅವ್ರಿಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರಲ್ಲ.
ಹ್ಞೂ
ಸೊ ಈಗ ನಾನು ಹೇಳ್ತಿದ್ದೀನಿ, ಈ ಸಿನಿಮಾ ನಿಮಗೆ ಎಲ್ಲರೂ ಈಗ ನೋಡಿ ಪೇಪರಲ್ಲೇ ಬರೆದಿದ್ದಾರೆ, ಈ ರಿವ್ಯೂಸಲ್ಲೇ ಬರೆದಿದ್ದಾರೆ, ಇದೊಂದು ಮಲಯಾಳಂ ಫಿಲಿಮ್ ತೆಲುಗು ತಮಿಳು ಆಗಿದ್ರೆ ಇಷ್ಟೊತ್ತಿಗೆಲ್ಲ ವರ್ಲ್ಡ್ ಇಂಡಿಯಾ ಅಲ್ಲಿ ಮಾತಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಜನ ಒಂದು ಸ್ವಲ್ಪ ಹೊಸಬ್ರು ಕಂಡ್ರೆ ಬೇಗ ಒಳಗಡೆ ಬರಲ್ಲ.
ಹಾಂ
ಸೊ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಾವು ಎಲ್ಲ ಕಷ್ಟ ಬಿದ್ದು ಒಂದು ಒಳ್ಳೆ ಸ್ಕ್ರಿಪ್ಟ್ ಇಟ್ಕೊಂಡು ಪ್ರಾಪರಾಗಿ ಸಿನಿಮಾ ಮಾಡಿದ್ದೀವಿ. ಈ ಸಿನಿಮಾ ಎಲ್ಲರೂ ಮನೆಗೆ ತಲುಪಬೇಕು ಅನ್ನೋದು ನನ್ನ ಆಸೆ. ದಯವಿಟ್ಟು ಆ ತಲುಪೋ ಲೆವೆಲ್ಗಿದೆ ಸಿನಿಮಾ, ನಿಮ್ಮನ್ನೆಲ್ಲ ಎಂಜಾಯ್ ಮಾಡೋ ಥರ ಇರುತ್ತೆ. ನೀವೊಂದು ಟ್ರಿಪ್ ಥರ ಬಂದು, ಈಗ ನೀವು ಯಾವಾಗಲಾದ್ರೂ ವೀಕೆಂಡ್ಸಲ್ಲಿ ಎಲ್ಲರೂ ಮೂಡಿಗೆರೆ, ಚಿಕ್ಕಮಗಳೂರು ಟ್ರಿಪ್ ಹೋಗ್ತಾರಲ್ಲ, ಆ ಥರ ಒಂದು ಟ್ರಿಪ್ನ ಇದನ್ನು ಕನೆಕ್ಟ್ ಮಾಡ್ಕೋಬೋದು ಪ್ರಣಯಂಗೆ.
ಹ್ಞೂ ಓಕೆ.
ಸೊ ದಯವಿಟ್ಟು ಬಂದು ಮಿಸ್ ಮಾಡಬೇಡಿ. ಆದಷ್ಟು ಬೇಗ ಬಂದು ಸಿನಿಮಾ ನೋಡಿದ್ರೆ ನಮ್ಮ ಥಿಯೇಟ್ರಲ್ಲಿ ಸಿನಿಮಾಗಳನ್ನ ಉಳಿಸ್ಕೊಬೋದು.
Pranayam very good movie. ನೀವೆಲ್ಲ ಬರಬೇಕು ಥಿಯೇಟರ್ಗೆ, especially because it is a Kannada movie.
ಹ್ಞೂ ಹ್ಞೂ
ಅದನ್ನ ಅದನ್ನ ನೀವೇ ಎತ್ತಬೇಕು.
ಹೌದು ಹೌದು,
ಹ್ಞೂ
ಆ್ಯಂಡ್ ಅದು ಒಳ್ಳೆ ಏನು ವೆಲ್ ಮೇಡ್ ಕನ್ನಡ ಮೂವಿ ಇದು.
ಹ್ಞೂ
ಸೊ ಎಲ್ಲರೂ ಬನ್ನಿ, you know college students, husband, wife, you know boyfriend, you know girlfriend, families ಎಲ್ಲ ಬಂದು ಎಂಜಾಯ್ ಮಾಡಿ.
ಎಲ್ಲ ಎಲ್ರಿಗೂ ಮಜಾ ಕೊಡುತ್ತಿದ್ದು.
ಹ್ಞೂ Sir, ನೀವೇನು ಹೇಳ್ತೀರಾ?
It is worth it. Thank you.
ಒಬ್ಬ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಒಬ್ಬ ಹೊಸ ನಿರ್ದೇಶಕನಾಗಿ ಗೆಲ್ಲಬೇಕು, ನಮಗೆ ಪ್ರೊಡ್ಯೂಸರು ಗೆಲ್ಲಬೇಕು. ಯಾಕೆಂತಂದರೆ ಅವರಿಂದ ಒಂದು ನೂರು ಜನ ಊಟ ಮಾಡ್ತಾ ಇರ್ತಾರೆ. ಒಬ್ಬ ಹೊಸ ನಿರ್ದೇಶಕ ಗೆದ್ದರೆ ಅವನು ಇಂಡಸ್ಟ್ರಿಗೆ ಇನ್ನೂ ಒಂದು ಎರಡು ಮೂರು ಸಿನಿಮಾ ಹೊಸ ಸಿನಿಮಾಗಳನ್ನು ಮಾಡ್ತಾನೆ. ಕನ್ನಡ ಆಡಿಯನ್ಸು ಅದನ್ನು ಬೆಳೆಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಬಂದು ಸಿನಿಮಾ ನೋಡಿ, ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಪ್ರೀತಿಯಿಂದ ಮಾಡಿದ್ದೀವಿ. ಆ ಪ್ರೀತಿಯಿಂದ ಪ್ರೀತಿ ಅಂತ ಸಿನಿಮಾನ ಬಂದು pranayam ಸಿನಿಮಾ ನೋಡಿ ಎಲ್ಲರೂ.
ಓಕೆ, ಈಗ ನೋಡಿರೋರೆಲ್ಲರೂ ಆಲ್ರೆಡಿ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ. ಸೊ ಇನ್ನು ನೋಡಬೇಕಾಗಿರೋರಿಗೆ ಏನು ಹೇಳ್ತೀರಾ ಅಂತ?
ಸರ್ ಹೇಳ್ದಂಗೆ ಹೊಸಬ್ರನ್ನ ಎಕ್ಸೆಪ್ಟ್ ಮಾಡೋದು ಸ್ವಲ್ಪ ಟೈಮ್ ತೊಗೊತಾರೆ ಅಂತ ಹೇಳಿದ್ರು ಪರಮೇಶ್ ಸರು.
ಹ್ಞೂ
ಬಟ್ ನಾನೇನು ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇನ್ನೂ ಆಡಿಯನ್ಸ್ ಚೆನ್ನಾಗಿ ಇದನ್ನು ರೆಸ್ಪಾಂಡ್ ಮಾಡಿದ್ರೆ ಇನ್ನೂ ಒಂದು ನಾವು ಮುಂದಕ್ಕೆ ಒಂದು ನಾಲ್ಕು ಸಿನಿಮಾ ಮಾಡಿ ಜನನ ಎಂಟರ್ಟೈನ್ ಮಾಡಬೇಕು ಅಂತ ಇನ್ನೂ ವರ್ಕ್ ಮಾಡ್ಬೋದು ನಾನು ಅದ್ರ ಮೇಲೆ.
ಓಕೆ.